Hi friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಈ ವಿಡಿಯೋ ಒಂದು ಒಳ್ಳೆ ಯೂಸ್ಫುಲ್ ಆಗಿರುವಂಥ ವಿಡಿಯೋ ಆಗಿರುತ್ತೆ. ಇದು ಪಿಂಪಲ್ ಮತ್ತು ಪಿಂಪಲ್ ಮಾರ್ಕ್ಸ್ ಅನ್ನು ಹೋಗೋಕೆ ಒಂದು ಒಳ್ಳೆ ಸಜೆಷನ್ ಕೊಡ್ತಾ ಇದ್ದೀನಿ. ಈಗ ಎಲ್ಲರ ಸ್ಕಿನ್ನು ಒಂದೇ ಟೈಪ್ ಇರಲ್ಲ. ಕೆಲವ್ರದ್ದು ಆಯಿಲಿ ಸ್ಕಿನ್ ಇರುತ್ತೆ, ಆ್ಯಕ್ನಿ ಪ್ರೋನ್ ಸ್ಕಿನ್ ಇರುತ್ತೆ, ಸೆನ್ಸಿಟಿವ್ ಸ್ಕಿನ್ನು ಮತ್ತು ಡ್ರೈ ಸ್ಕಿನ್ನು, ನಾರ್ಮಲ್ ಸ್ಕಿನ್, ಈ ರೀತಿಯಾಗಿ ಸ್ಕಿನ್ಗಳು ಒಂದೊಂದು ಟೈಪಲ್ಲಿ ಇರುತ್ತೆ. ಮೋಷನ್ ಶುಟ್ಟಾಗಿ ನೀವು ಏನು ಮಾಡಬೇಕು, ನಮ್ಮ ಸ್ಕಿನ್ ಯಾವುದು ಅಂತ ನಾವೊಂದು ಟೆಸ್ಟ್ ಮಾಡ್ಕೋಬೇಕು. ಅದು ಯಾವ ರೀತಿ ಮಾಡೋದು ಅಂತ ಒಂದು ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನನ್ನ ಸ್ಕಿನ್ ಬಂದು ಆಯಿಲಿ ಸ್ಕಿನ್ನು. ಅತಿ ಹೆಚ್ಚಾಗಿ ಆಯಿಲಿ ಸ್ಕಿನ್ ಮತ್ತು ಆ್ಯಕ್ನಿ ಪ್ರೋನ್ ಸ್ಕಿನ್ ಇರೋರಿಗೆ ಮೊಡವೆ ಸಮಸ್ಯೆ ಕಾಡ್ತಾನೆ ಇರುತ್ತೆ. ನಾವೇನು ಮಾಡ್ತೀವಿ, ಮಾರುಕಟ್ಟೆಯಲ್ಲಿ ಸಿಗುವಂಥ ಕ್ರೀಮ್ಸ್ ಆಗಿರ್ಬೋದು ಮತ್ತು ಹೋಮ್ ರೆಮಿಡೀಸ್ ಆಗಿರ್ಬೋದು ಎಲ್ಲದೂ ಸಹ ಯೂಸ್ ಮಾಡ್ತಾನೆ ಇರ್ತೀವಿ. ಅದರಿಂದ ನಮಗೆ ಯಾವುದೇ ರೀತಿಯ ರಿಸಲ್ಟು ಸಿಗ್ತಾನೆ ಇರಲ್ಲ. ಸೊ ನನಗೆ ಪಿಂಪಲ್ ಆದಾಗ ನಾನು ಸಹ ತುಂಬ ಹೋಮ್ ರೆಮಿಡೀಸ್ಗಳನ್ನ ಯೂಸ್ ಮಾಡಿದ್ದೀನಿ. ಟರ್ಮೆರಿಕ್ ಯೂಸ್ ಆಗಿರ್ಬೋದು, ನೀಮ್ ಪೇಸ್ಟ್ ಆಗಿರ್ಬೋದು, ಹೀಗೆ ನಾನು ತುಂಬಾ ಟ್ರೈ ಮಾಡಿದ್ದೀನಿ. ಬಟ್ ನನಗೂ ಯಾವುದೇ ರೀತಿಯ ರಿಸಲ್ಟ್ ಸಿಕ್ಕಿರಲ್ಲ. ಪಿಂಪಲ್ಸ್ ಆಗಿತ್ತು ನೋಡಿ, ನಾನು ಇವಾಗ ಪಕ್ಕದಲ್ಲಿ ಫೋಟೋ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಇತ್ತು ನನ್ನ ಫೇಸು. ಸಾಕಷ್ಟು ಜನ ಕೇಳ್ತಾ ಇದ್ರು, ಮೇಡಮ್ ನಿಮ್ಮ ಫೇಸಲ್ಲಿ ತುಂಬ ಪಿಂಪಲ್ಸ್ ಇತ್ತು, ಸೊ ಯಾವ ರೀತಿ ನೀವು ಕ್ಲಿಯರ್ ಮಾಡ್ಕೊಂಡ್ರಿ ಅಂತ. ನೋಡಿ, ಯಾವುದೇ ಕ್ರೀಮ್ನ ತಾವು ತೋರ್ಸೋಕ್ಕಿಂತ ಮುಂಚೆ ನೀವು ಒಂದು ಪ್ಯಾಚ್ ಟೆಸ್ಟನ್ನು ಮಾಡ್ಕೋಬೇಕು. ಇಲ್ಲಾದರೂ ಕ್ರೀಮ್ ಅಪ್ಲೈ ಮಾಡ್ಕೊಂಡು ನೋಡ್ಕೋಬೇಕು, ಇಲ್ಲ ಕತ್ತತ್ರನಾದರೂ ಕ್ರೀಮ್ ಅಪ್ಲೈ ಮಾಡ್ಕೊಂಡು ನೋಡ್ಕೋಬೇಕು. ಈ ಕ್ರೀಮ್ ನಿಮಗೆ ಅಡ್ಜಸ್ಟ್ ಆಗುತ್ತೋ ಇಲ್ವೋ ಅಂತ ಒಂದ್ಸಲ ಟೆಸ್ಟ್. ನನಗೆ ಪಿಂಪಲ್ ಆದಾಗ ಯಾವ ಕ್ರೀಮನ್ನು ಯೂಸ್ ಮಾಡ್ತಾ ಇದ್ದೀನಿ ಅಂತ ನಿಮಗೆ ತೋರ್ಸೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವಂಥ ಹೊಸ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಬರುತ್ತೆ ನೀವೇ ಮೊದಲು ವಿಡಿಯೋನ ನೋಡ್ಬೋದು. ಬನ್ನಿ, ತಡ ಮಾಡೋಕ್ಕಿಂತ ಮುಂಚೆ ಯಾವ ಕ್ರೀಮ್ ಅಂತ ನಿಮಗೆ ತೋರಿಸ್ತೀನಿ. ಮಾಡಿದ್ದು ಕ್ರೀಮು ಇದು ಆ್ಯಕ್ನಿ ಕಾಪ್ ಅಂತ. ನೋಡಿ, ಈ ರೀತಿ ಇದೆ, ಸರಿಯಾಗಿ ಕಾಣಿಸ್ತಾ ಇಲ್ಲ. ನೋಡಿ, ಈ ರೀತಿ ಇದೆ ಆ್ಯಕ್ನಿ ಕಾಪ್ ಅಂತ. ಇದು ಕ್ರೀಮು ಸರಿಯಾಗಿ ಕಾಣಿಸ್ ಫೋಟೋ ತೋರಿಸ್ತೀನಿ ನೋಡಿ.
ಕಾಣಿಸ್ತಾ ಇಲ್ಲ.
ಇವಾಗ ನೋಡಿ, ಈ ಕ್ರೀಮು ತುಂಬಾನೇ ಯೂಸ್ಫುಲ್ ಆಗುತ್ತೆ. ಇದು ಒಂದು ಒಳ್ಳೆ ಕ್ರೀಮ್ ಅಂತ ಹೇಳ್ತೀನಿ. ನಾನು ಈ ಕ್ರೀಮ್ನ ಖಂಡಿತವಾಗೂ ನಂಬ್ತೀನಿ. ನಾವು ಕ್ರೀಮ್ ನನಗೆ ಅಪ್ಲೈ ಮಾಡಿದ್ಮೇಲೆ ನನಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ತು. ಈ ಕ್ರೀಮ್ ಯಾವ ಟೈಪ್ ಇದೆಯಪ್ಪ ಅಂದರೆ ನೋಡಿ, ತೋರಿಸ್ತೀನಿ ಇವಾಗ ಯಾವ ಟೈಪ್ ಇದೆ ಅಂದರೆ ನೋಡಿ, ಈ ಥರ ಜೆಲ್ ಬೇಸಲ್ಲಿದೆ ಇದು. ನೋಡಿ, ಈ ರೀತಿ ಇದೆ, ಸರಿಯಾಗಿ ಕಾಣಿಸ್ತಾ ಇಲ್ಲ ಕ್ಯಾಮ್ರಾದಲ್ಲಿ. ನೋಡಿ, ಈ ರೀತಿ ಜೆಲ್ ಬೇಸಲ್ಲಿದೆ. ಈ ಕ್ರೀಮನ್ನು ನಾವು ನೈಟ್ ಮಾತ್ರ ಯೂಸ್ ಮಾಡಬೇಕು, ಮಾರ್ನಿಂಗ್ ಯೂಸ್ ಮಾಡೋಂಗಿಲ್ಲ. ನೈಟು ಎಲ್ಲಿ ಪಿಂಪಲ್ ಆಗಿದೆಯೋ ನೋಡಿ, ಇಲ್ಲೊಂದು ಪಿಂಪಲ್ ಕಾಣಿಸ್ತಾ ಇದೆಯಲ್ಲ, ಸೊ ಇಲ್ಲಿ ನಾನು ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ.
ಎಲ್ಲಿ ಪಿಂಪಲ್ ಆಗಿದೆಯೋ ಆ ಜಾಗದಲ್ಲಿ ಮಾತ್ರ ಈ ಕ್ರೀಮನ್ನು ಯೂಸ್ ಮಾಡಬೇಕು. ಕೆಲವರಿಗೆ ಓವರ್ ಆಲ್ ಫೇಸ್ ಫುಲ್ ಆಗಿದೆ ಈಗ ಅಂತಾರಲ್ಲ, ಸೂಜಿ ಇಡೋಕ್ಕೂ ಜಾಗ ಇಲ್ಲ, ಆ ರೀತಿ ಫೇಸ್ ಫುಲ್ ಆಗಿದೆ ಅಂದರೆ ಫೇಸ್ ಫುಲ್ ಸಹ ಈ ಒಂದು ಕ್ರೀಮನ್ನು ಅಪ್ಲೈ ಮಾಡ್ಬೋದು. ಈ ಕ್ರೀಮನ್ನು ನಾವು ಫೈವ್ ಡೇಸ್ ಯೂಸ್ ಮಾಡಬೇಕು. ಫೈವ್ ಡೇಸ್ ಯೂಸ್ ಮಾಡಿದ್ರೆ ಇದರ ಒಂದು ರಿಸಲ್ಟ್ ನಮಗೆ ಗೊತ್ತಾಗುತ್ತೆ. ಕ್ರೀಮನ್ನು ನೈಟ್ ಯೂಸ್ ಮಾಡಾದ್ಮೇಲೆ ನಾವು morning S P F thirty ಅಥವಾ ಎಸ್ ಪಿ ಎಫ್ ಫಿಫ್ಟಿ ಇರುವಂತಹ ಸನ್ಸ್ಕ್ರೀನನ್ನೇ ಯೂಸ್ ಮಾಡಬೇಕು. ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತೀನಿ. ಖಂಡಿತ ನಿಮಗೂ ಸಹ ಯೂಸ್ ಆಗಿದೆ ಅಂತ ಅನ್ಕೊತೀನಿ. ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇದೇ ರೀತಿಯ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. Bye bye, see you, take care.